ಚಕ್ರಧಾರಿ ನಮೋ ನಮಃ.
ವಿಶ್ವಕರ್ಮರೆಂದರೆ ಈ ಮಣ್ಣಿನ ದೇಸಿ ವಿಜ್ಞಾನಿಗಳು, ಈ ನೆಲದ ಸಂಸ್ಕೃತಿಯನ್ನು ಜಗತ್ತಿಗೆ ಪರಿಚಯಿಸಿದವರು, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಮೂಲಪುರುಷರು, ಶ್ರಮ ಸಂಸ್ಕೃತಿಯ ಹರಿಕಾರರು ಹಾಗೂ ಪರಹಿತವೇ ಹರಹಿತವೆಂದು ನಂಬಿದ ಕುಶಲಕರ್ಮಿಗಳು. ವಿಶ್ವಕರ್ಮರು ಎಂದರೆ ಶಿಲ್ಪಕಲೆ, ಕಮ್ಮಾರಿಕೆ, ಕಬ್ಬಿಣದ ಕೆಲಸ, ಮರಗೆಲಸ ಹಾಗೂ ಚಿನ್ನಾಭರಣ ತಯಾರಿಕೆಯ ಪಂಚಕಸುಬಿನಲ್ಲಿ ತೊಡಗಿಕೊಂಡಿರುವ ಕುಶಲಕರ್ಮಿಗಳು. ಇವರನ್ನು ಭಗವಾನ್ ವಿಶ್ವಕರ್ಮನ ವಂಶಸ್ಥರು ಎಂದು ಹೇಳಲಾಗುತ್ತದೆ. ಸೃಷ್ಟಿಕರ್ತ ಬ್ರಹ್ಮದೇವರ ವಂಶಸ್ಥನಾದ ಭಗವಾನ್ ವಿಶ್ವಕರ್ಮ ಇಡೀ ಸೃಷ್ಟಿಯ ನೀಲನಕ್ಷೆಯ ತಯಾರಕ. ಆತನನ್ನು ಸುಂದರ ವಿಶ್ವದ ನಿರ್ಮಾತ ಎಂದೇ ಬಣ್ಣಿಸುತ್ತಾರೆ. ವಿಶ್ವಕರ್ಮನು ಹಿಂದೂ ದೇವತೆಗಳ ವಾಸ್ತುಶಿಲ್ಪಿ ಹಾಗೂ ವಿನ್ಯಾಸಕಾರ. ಶಿವನ ತ್ರಿಶೂಲ, ವಿಷ್ಣುವಿನ ಸುದರ್ಶನ ಚಕ್ರ, ಇಂದ್ರದೇವನ ಧನುಷ್ಯ, ಕುಬೇರನ ಪುಷ್ಪಕ ವಿಮಾನ, ರಾವಣನ ಸ್ವರ್ಣಲಂಕೆ, ಶ್ರೀಕೃಷ್ಣನ ದ್ವಾರಕಾನಗರ, ಕೌರವ ಪಾಂಡವರ ಇಂದ್ರಪ್ರಸ್ಥ ಇವೆಲ್ಲವೂ ಭಗವಾನ್ ವಿಶ್ವಕರ್ಮನ ಕುಶಲತೆಯಿಂದ ಮೂಡಿದ ಕಲಾಕೃತಿಗಳು. ವಿಶ್ವಕರ್ಮರ ಹೆಗ್ಗಳಿಕೆಗಳು. ಎಲ್ಲಾ ಕ್ರಿಯೆಗಳಿಗೆ ಯಾರು ಕಾರಣಕರ್ತನೋ ಅವನೇ ವಿಶ್ವಕರ್ಮ ಎಂದು ಪಾಣಿನಿ ಮಹರ್ಷಿಗಳು ವ್ಯಾಖ್ಯಾನಿಸಿದ್ದಾರೆ. ಇದುವರೆಗೆ ಏನಾಗಿದೆಯೋ, ಈಗ ಏನಾಗುತ್ತಿದೆಯೋ, ಮುಂದೆ ಏನಾಗಲಿದೆಯೋ ಅವರ ಕರ್ತೃ ವಿಶ್ವಕರ್ಮ ಎನ್ನುವುದು ದುರ್ಗಾಚಾರ್ಯರ ಉವಾಚ. ಇವತ್ತು ನಾವು ನೋಡುತ್ತಿರುವ ಸುಂದರ ಪ್ರಪಂಚಕ್ಕೆ ಮೂಲ ಕಾರಣ ವಿಶ್ವಕರ್ಮ ಸಮಾಜ. ವಿಶ್ವಕರ್ಮರನ್ನು ಹೊರತುಪಡಿಸಿದ ಸಮಾಜವನ್ನು ಕಲ್ಪನೆ ಕೂಡ ಮಾಡಲಾಗದು. ವೇದಗಳ ಕಾಲದಿಂದ ಹಿಡಿದು ಇಂದಿನ ಆಧುನಿಕ ಪ್ರಪಂಚದವರೆಗೂ ವಿಶ್ವಕರ್ಮರು ಕಣ್ಮನ ಸೆಳೆಯುವ ಕಲಾಕೃತಿಗಳನ್ನು ರಚಿಸುತ್ತಾ ಬಂದಿದ್ದಾರೆ. ಅಜಂತ, ಎಲ್ಲೋರ, ಖಜುರಾಹೋ, ಐಹೊಳೆ, ಪಟ್ಟದಕಲ್ಲು, ಹಂಪಿ, ಬಾದಾಮಿ ಮುಂತಾದ ನಯನ ಮನೋಹರ ದೇವಸ್ಥಾನಗಳು ವಿಶ್ವಕರ್ಮರಿಂದ ರಚಿತವಾದ ಕಲಾಕೃತಿಗಳು. ಶಿಲ್ಪಿಗಳು ತಮ್ಮ ಅನುಷ್ಠಾನ ಮತ್ತು ಮಹಾಮಂತ್ರಗಳ ಶಕ್ತಿಯಿಂದ ದೇವತಾ ಮೂರ್ತಿಗಳಲ್ಲಿ ಜೀವಕಳೆ ತುಂಬಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದಾಗ ಅದು ವರ ಕೊಡುವ ವಿಗ್ರಹವಾಗಿ ಪೂಜಿಸಲ್ಪಡುತ್ತದೆ. ಆ ಕಾರಣಕ್ಕಾಗಿಯೇ ಹಿಂದಿನವರು ಶಿಲ್ಪಿಯೇ ದೈವ ಸ್ವರೂಪನೆಂದು ಭಾವಿಸುತ್ತಿದ್ದರು. ಈ ಜಗತ್ತಿಗೆ ಇಂಜಿನಿಯರಿಂಗ್ ಪರಿಚಯಿಸಿದವರು ವಿಶ್ವಕರ್ಮರು. ಸಾವಿರಾರು ವರ್ಷಗಳ ಹಿಂದೆಯೇ ವಿಗ್ರಹ, ಪ್ರತಿಮೆ, ದೇವಸ್ಥಾನಗಳ ಗಾತ್ರ, ಅಳತೆಯನ್ನು ವೈಜ್ಞಾನಿಕವಾಗಿ ಸಮೀಕರಿಸಿ ವಿಜ್ಞಾನ ತಂತ್ರಜ್ಞಾನದಲ್ಲಿ ಆ ಕಾಲಕ್ಕೆ ನೈಪುಣ್ಯತೆಯನ್ನು ಅವರು ಸಾಧಿಸಿದ್ದರು. ವಿಶ್ವಕರ್ಮರ ಇನ್ನೊಂದು ಹೆಗ್ಗಳಿಕೆ ಎಂದರೆ ಸರ್ವಧರ್ಮದವರೊಂದಿಗೂ ಸಮನ್ವಯತೆ ಸಾಧಿಸಿ ವಿವಿಧ ಜನಾಂಗದವರ ಸಂಸ್ಕೃತಿಗೆ ತಕ್ಕಂತೆ ಅವರು ವಿಗ್ರಹ ಕೆತ್ತನೆಯನ್ನು ಮಾಡುತ್ತಾರೆ. ನಮ್ಮ ದೇಶದ ಬೆನ್ನೆಲುಬು ರೈತನಾದರೆ ರೈತನ ಬೆನ್ನೆಲುಬು ವಿಶ್ವಕರ್ಮರು. ರೈತನಿಗೆ ಅಗತ್ಯವಾದ ನೇಗಿಲು ಸಲಕರಣೆಗಳನ್ನು ತಯಾರಿಸಿಕೊಡುವವರು ವಿಶ್ವಕರ್ಮರು. ವಿಶ್ವಕರ್ಮರು ಎಲ್ಲಿಯೂ ತಮ್ಮ ಹೆಸರು ಬರಬೇಕೆಂದು ಬಯಸುವುದಿಲ್ಲ. ಸ್ವಾರ್ಥರಹಿತವಾಗಿ ಕೆಲಸ ಮಾಡುತ್ತಾರೆ. ಕರ್ನಾಟಕದವನೇ ಆದ ವಿಶ್ವಕರ್ಮರ ದಂತಕತೆ ಅಮರಶಿಲ್ಪಿ ಜಕಣಾಚಾರಿ. ಬೇಲೂರು ಹಾಗೂ ಹಳೇಬೀಡಿನ ದೇವಸ್ಥಾನಗಳನ್ನೊಳಗೊಂಡು 600ಕ್ಕೂ ಹೆಚ್ಚು ದೇವಾಲಯಗಳನ್ನು ನಿರ್ಮಿಸಿದ್ದಾನೆ. ಆದರೆ ಎಲ್ಲಿಯೂ ತನ್ನ ಹೆಸರನ್ನು ಹಾಕಿಸಿಕೊಂಡಿಲ್ಲ. ಆಡು ಮುಟ್ಟದ ಸೊಪ್ಪಿಲ್ಲ, ವಿಶ್ವಕರ್ಮರು ಆವರಿಸಿದ ಕ್ಷೇತ್ರವಿಲ್ಲ. ಇಂದಿನ ಆಧುನಿಕ ಪ್ರಪಂಚದಲ್ಲಿ ವಿಶ್ವಕರ್ಮರು ಪಂಚಕಸುಬಿನಾಚೆಗೂ ತಮ್ಮ ಸಾಧನೆಯನ್ನು ವಿಸ್ತರಿಸಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಆಧ್ಯಾತ್ಮಿಕ ಹಾಗೂ ಲೌಕಿಕ ಕರ್ಮಗಳೆರಡನ್ನೂ ಅಳವಡಿಸಿಕೊಂಡಿರುವ ವಿಶ್ವಕರ್ಮರು ತಮ್ಮ ಕ್ರಿಯಾಶೀಲ ದುಡಿಮೆಯ ಮೂಲಕ ಎಂದೆಂದಿಗೂ ಜಗತ್ತಿನ ಕಲ್ಯಾಣವನ್ನು ಬಯಸುತ್ತಾರೆ.